Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಕಿಚನ್ ಟಿಪ್ಸ್ಗಳನ್ನು ತಿಳ್ಕೊಳ್ಳೋಣ. ಹಾಗೆಯೇ ಕೆಲವೊಂದಿಷ್ಟು ಬೇರೆ ಟಿಪ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಹಾಗಲಕಾಯಿ ಪಲ್ಯ ಮಾಡುವಾಗ ನೀವು ಒಂದು 10ರಿಂದ 15 ನಿಮಿಷ ಮುಂಚೆನೇ ಹಾಗಲಕಾಯಿನ ಹೆಚ್ಚಿಬಿಟ್ಟು ಈ ರೀತಿ ಇಡೋದ್ರಿಂದ ಹಾಗಲಕಾಯಿಯಲ್ಲಿರುವ ವಿಷದ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆಯೇ ಪಲ್ಯ ಮಾಡುವಾಗ ಸ್ವಲ್ಪ ಇದನ್ನು ಫ್ರೈ ಮಾಡಿಬಿಟ್ಟು ಹುಳಿ ಬೆಲ್ಲ ಹಾಗೆಯೇ ಉಪ್ಪನ್ನು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಹಾಕಿಬಿಟ್ರೆ ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ಕೂಡ ಕಹಿ ಅನಿಸೋದಿಲ್ಲ, ಮಕ್ಕಳು ಕೂಡ ಖುಷಿಯಿಂದ ತಿಂತಾರೆ. ಹಾಗಲಕಾಯಿ ಪಲ್ಯ ಅಂದರೆ ಸ್ವಲ್ಪ ಮೂಗು ಮುರಿಯೋರೇ ಜಾಸ್ತಿ ಅಲ್ವಾ? ಸೊ ನಾನು ಹೇಳಿರೋ ಥರ ಈ ಥರ ನೀವು ಈಗ ಸ್ವಲ್ಪ 15 ನಿಮಿಷ ಇದನ್ನು ಹೆಚ್ಚಿಟ್ಬಿಟ್ಟು ನಂತರ ನೀವು ಮಾಡಿದರೆ ಹಾಗಲಕಾಯಿ ಪಲ್ಯ ಕೂಡ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ ಈ ರೀತಿ ಬಾಟಲ್ಗಳನ್ನು ನಾವು ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಸೊ ಅದನ್ನು ಕೂಡ ನಾವು ಉಪಯೋಗ ಮಾಡ್ಕೊಳ್ಳೋಣ. ಏನಂದರೆ ನಾವು ಪಾತ್ರೆ ತಿಕ್ಕುವಂತಹ ಈ ಥರ ಸ್ಕ್ರಬ್ಬರ್ ಇರುತ್ತಲ್ಲ, ಈ ಸ್ಕ್ರಬ್ಬರ್ನ ನಾವು ಈ ಬಾಟಲ್ಗೆ ಹಾಕೋಣ. ಕೆಲವೊಬ್ಬರಿಗೆ ಸ್ಕ್ರಬ್ಬರ್ನ ಹಾಗೆ ನೇರವಾಗಿ ಕೈಯಲ್ಲೇ ಹಿಡಿದುಬಿಟ್ಟು ಮಾಡೋದು, ನಾವು ಪಾತ್ರೆ ತೊಳೆಯೋದ್ರಿಂದ ಕೆಲವರಿಗೆ ಅಲರ್ಜಿ ಆಗುತ್ತೆ ಅಥವಾ ಕೈ ರಫ್ ಆಗುತ್ತೆ. ಸೊ ಆದ ಕಾರಣ ನೋಡಿ ಈ ರೀತಿ ಬಾಟಲಿನ ಮುಂದ್ಗಡೆ ಇದು ಇರುತ್ತಲ್ಲ, ಅದನ್ನು ನಾನು ಈ ರೀತಿ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಕೈಗೇನು ನಮಗೆ ಪ್ಲಾಸ್ಟಿಕ್ಕಿಂದ ಇದಾಗ್ಬೋದು, ಸ್ಕ್ರ್ಯಾಚ್ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಮಡ್ಡ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಚಾಕುವನ್ನು ಬಿಸಿ ಮಾಡಿಬಿಟ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮೇಲ್ಗಡೆ ಒಂದು ಕ್ಯಾಪ್ ಹತ್ರ ಒಂದು ಹೋಲ್ ಮಾಡ್ತಾಯಿದ್ದೀನಿ. ನಾವು ಅಲ್ಲಿಗೆ ವೈಯರನ್ನು ಸಿಗಿಸ್ಕೊಳ್ಳಿಕ್ಕೆ ನೀವು ಇಲ್ಲಿ ಒಂದು ದಾರ ಅಥವಾ ದಪ್ಪ ದಾರವನ್ನು ಕೂಡ ಇಲ್ಲಿ ಹಾಕಿಬಿಟ್ಟು ನೀವು ಸಿಗಿಸ್ಕೊಳ್ಬಹುದು. ನೋಡಿ ಈ ರೀತಿ ಹೋಲ್ ಮಾಡಿಕೊಂಡು ನಂತರ ನಮ್ಮ ಸ್ಕ್ರಬ್ಬರ್ಗೆ ನಾವು ಈ ರೀತಿ ಇದನ್ನು ಹೀಗೆ ಒಂದು ಸಣ್ಣ ವೈಯರನ್ನು ನಾನು ಈ ರೀತಿ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಕ್ಯಾಪಿನ ಕಡೆ ನಾವು ಇದನ್ನು ತೂರಿಸ್ಕೊಳ್ಳೋಣ. ನೋಡಿ ಈ ರೀತಿ ಕ್ಯಾಪ್ ಒಳಗಡೆ ನಾವು ಈ ರೀತಿ ಹಾಕ್ಕೊಳ್ಬೇಕು. ನೋಡಿ ಈ ರೀತಿ ಹಾಕ್ಕೊಂಡ್ಬಿಟ್ಟು ಇಲ್ಲೊಂದು ಮೇಲ್ಗಡೆ ಗಂಟು ಕಟ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ನಮಗೆ ಈಸಿಯಾಗಿ ನಾವು ಪಾತ್ರೆನ ತಿಕ್ಬೋದು. ಹಾಗೆಯೇ ನಮ್ಮ ಕೈಗೆ ಸ್ವಲ್ಪವೂ ಕೂಡ ಸ್ಕ್ರ್ಯಾಚಸ್ ಆಗೋದಿಲ್ಲ, ಕೈ ರಫ್ ಆಗೋದಿಲ್ಲ. ನೀವು ಬೇಕಿದ್ದರೆ ಗ್ರೀನ್ ಕಲರಿನ ಸ್ಕ್ರಬ್ಬರ್ ಇರುತ್ತಲ್ವ, ಅದನ್ನು ಕೂಡ ನೀವು ಇದೇ ರೀತಿ ನೀವು ಮಾಡಿಕೊಂಡು ಇಟ್ಕೋಬಹುದು. ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹ್ಯಾಂಡ್ ಗ್ಲೌಸ್ ಇದ್ದರೆ ಒಳ್ಳೆಯದು, ಬಟ್ ಇಲ್ಲ ಅನ್ನೋರು ಈ ರೀತಿ ಮಾಡ್ಕೋಬಹುದು. ನೋಡಿ ನಾನು ಇಲ್ಲಿ ಮಡಿಕೆ ಕಾಳನ್ನು ನೆನೆಸಿಡೋದಕ್ಕೆ ತೋರಿಸ್ತಾ ಇದ್ದೀನಿ. ಅಂದರೆ ಮಡಿಕೆ ಕಾಳು ಬೇಗನೆ ಹೇಗೆ ಮೊಳಕೆ ಬರಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಏರ್ಟೈಟ್ ಕಂಟೈನರಲ್ಲಿ ಮಡಿಕೆ ಕಾಳನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಕ್ಲೀನಾಗಿ ವಾಶ್ ಮಾಡಿ ತೊಗೊಂಡು ಬರ್ತೀನಿ. ನೋಡಿ ಈಗ ನಾನು ಕ್ಲೀನಾಗಿ ವಾಶ್ ಮಾಡಿ ತೊಗೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿರುವಂತಹ ನೀರನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಬೇಡ, ಹಾಗೆ ತಣ್ಣಗಿರೋದು ಬೇಡ. ಉಗುರು ಬೆಚ್ಚಗಿರೋ ನೀರನ್ನು ಹಾಕಿಬಿಟ್ಟು ನೀವು ಅದನ್ನು ಕ್ಯಾಪನ್ನು ಕ್ಲೋಸ್ ಮಾಡಿಬಿಟ್ಟು ಓವರ್ ನೈಟ್ ಇಟ್ಬಿಟ್ರೆ ಆಯಿತು.
ತುಂಬ ಚೆನ್ನಾಗಿ ಮೊಳಕೆಗಳು ಬರ್ತವೆ. ಬೇಕಿದ್ರೆ ನಾನು ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಹೇಳಿ. ನೀವು ನೋಡ್ತಿರ್ಬೋದು, ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಯಾರಿಗೆ ಗೊತ್ತಿಲ್ವೋ ಅವರು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಕೆಲವೊಂದು ಸಾರಿ ಸಣ್ಣ ಸಣ್ಣ ಟಿಪ್ಸ್ಗಳು ಕೆಲವರಿಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದಲ್ಲದೆ ನಾನು ಬೇರೆ ಇನ್ನೂ ಟಿಪ್ಸ್ಗಳನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಈ ರೀತಿ ಬಾಕ್ಸಸ್ಗಳು ನಾವು ಗೋಲ್ಡ್ ತಗೊಂಡವಾಗ ಕೊಟ್ಟಿರ್ತಾರೆ ಅಲ್ವಾ, ಇದನ್ನು ನಾವು ಜಾಸ್ತಿ ಬಾಕ್ಸಸ್ ಇರುವಾಗ ಬಿಸಾಕ್ಬಿಡ್ತೀವಿ ಬೇಡ ಅಂತ ಹೇಳಿ. ಸೊ ಅದನ್ನು ಬಿಸಾಕೋ ಬದಲು ನಾವು 1 ಗ್ರಾಮ್ ಜ್ಯುವೆಲರಿ ಇರುತ್ತಲ್ವ, ಅದನ್ನು 1 ಗ್ರಾಮ್ ನಮ್ಮ ಸರಗಳನ್ನು ಈ ರೀತಿ ಇಟ್ಬಿಟ್ಟು ಅದರ ಮೇಲ್ಗಡೆ ನೀವು ಕಾಟನನ್ನು ಈ ರೀತಿ ಹಾಕಿ ನಂತರ ನೀವು ಇಡೋದ್ರಿಂದ ತುಂಬ ದಿನಗಳವರೆಗೂ ಕೂಡ ಕಲರ್ ಫೇಡ್ ಆಗೋದಿಲ್ಲ, ತುಂಬ ದಿನವರೆಗೂ ಕೂಡ ಚೆನ್ನಾಗೇ ಇರುತ್ತವೆ. ನಾನಂತೂ ಇದೇ ರೀತಿಯೇ ಇಡೋದು. ಸೊ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದಲ್ಲದೆ ಗಮ್ ಟೇಪನ್ನು ನಾವು ಸಾಮಾನ್ಯವಾಗಿ ತೆಗೆಯುವಾಗ ಹುಡುಕಬೇಕಾಗುತ್ತೆ, ಎಲ್ಲಿದೆ ಅಂತಲೇ ಗೊತ್ತಾಗೋದಿಲ್ಲ. ನೋಡಿ, ನಾವು ಈ ರೀತಿ ಗಮ್ ಟೇಪ್ ತೊಗೊಂಡವಾಗ ಕೆಲವೊಂದು ಸಾರಿ ಅರ್ಜೆಂಟಲ್ಲಿ ನಮಗೆ ಎಲ್ಲಿದೆ ಅಂತಲೇ ಸಿಗೋದಿಲ್ಲ, ಹುಡುಕಬೇಕಾಗತ್ತೆ. ಅಂಥ ಸಮಯದಲ್ಲಿ ನೀವೇನು ಮಾಡಬೇಕು, ಅದನ್ನು ನೋಡಿ ಇಡುವಾಗ ನೆಕ್ಸ್ಟ್ ನೀವು ಬಳಸಿಬಿಟ್ಟು ಇಡುವಾಗ ಅಲ್ಲಿ ಒಂದು ಪಿನ್ನು ಅಥವಾ ಹೇರ್ ಪಿನ್ನು ಅಥವಾ ಒಂದು ಪೇಪರ್ ತುಂಡಾಗಲಿ, ಅಥವಾ ನಾನಿಲ್ಲಿ ನೋಡಿ ಖಾಲಿಯಾಗಿರುವಂತಹ ಸ್ಕೆಚ್ ಪೆನ್ನನ್ನು ನಾನಿಲ್ಲಿ ಈ ಥರ ಇಡ್ತಾ ಇದ್ದೀನಿ. ಇದರಿಂದ ನಮಗೆ ಎಲ್ಲಿ ಇದೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ, ಈಸಿಯಾಗಿ ನಮಗೆ ಸಿಗುತ್ತೆ. ಹಾಗೆಯೇ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ ನಾವು ಸೋಪ್ಗಳನ್ನು ಬಳಸಿಬಿಟ್ಟು ಅದರ ರ್ಯಾಪರನ್ನು ಬಿಸಾಕ್ತೀವಿ ಅಲ್ವಾ. ಸೊ ಈ ಬಿಸಾಕುವ ರ್ಯಾಪರನ್ನು ಕೂಡ ನಾವು ಯೂಸ್ ಮಾಡಬಹುದು. ಏನು ಅಂತ ಹೇಳಿದರೆ, ನೋಡಿ ಇದನ್ನು ಫಸ್ಟ್ ನೀವು ಈ ರೀತಿ ನೋಡಿ ಓಪನ್ ಮಾಡಿಟ್ಕೊಂಡು ಇದರ ಸ್ಮೆಲ್ ನೋಡಿ ಎಷ್ಟು ಘಮ ಘಮ ಅಂತ ಇರುತ್ತೆ. ಸೊ ಈ ರೀತಿ ಸುವಾಸನೆ ಬರ್ತಾ ಇರುವಂತಹ ಪೇಪರನ್ನು ಏನಕ್ಕೆ ಬಿಸಾಕ್ತೀರಾ? ಅದರ ಘಮ ಇರೋವರೆಗೂ ಕೂಡ ನಾವು ಉಪಯೋಗಿಸ್ಬೋದು. ಹೇಗೆ ಅಂತ ಅಂದರೆ, ನಾವು ಬಟ್ಟೆ ಇಡ್ತೀವಲ್ವ, ಬಟ್ಟೆ ಇಡುವಾಗ ಅದರ ಮಧ್ಯದಲ್ಲಿ, ಬಟ್ಟೆಗಳ ಮಧ್ಯದಲ್ಲಿ ನೀವು ಈ ರೀತಿ ಸೋಪ್ ಆಗಲಿ ಅಥವಾ ಪರ್ಫ್ಯೂಮಿನ ಬಾಟಲ್ ಆಗಲಿ, ಅಂದರೆ ಖಾಲಿಯಾಗಿರುವ ಡಿಯೋಡ್ರೆಂಟ್ ಪರ್ಫ್ಯೂಮ್ ಬಾಟಲ್ ಆಗಲಿ, ಅವುಗಳನ್ನು ನಾವು ಈ ರೀತಿ ಮಧ್ಯದಲ್ಲಿ ಇಡೋದ್ರಿಂದ ನಮ್ಮ ಕಬೋರ್ಡೆಲ್ಲ ತುಂಬಾ ಪರಿಮಳದಿಂದ ಕೂಡಿರುತ್ತೆ. ಹಾಗೆ ಬಟ್ಟೆಗಳು ಕೂಡ ತುಂಬ ಚೆನ್ನಾಗಿ ಪರಿಮಳ ಇರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ರಿಗೂ ಈ ಟಿಪ್ಸ್ಗಳು ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.